ಕಚೇರಿಯ ಪರಿಚಯ ಮಾಡಿಕೊಡ್ರಿ, ಯಾವ್ಯಾವ ಥರ ಐತಿ, ಏನೇನು ಮಾಡ್ತೀರಿ ಅಂತ ಹೇಳಿ.
ಹಾಂ ಸರ್, ಇದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಪತ್ರಿಕಾ ಭವನ ಅಂತ ಮಾಡ್ಕೊಂಡಿದ್ದೇವೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಆ, ಇಲ್ಲಿ ತಾಲೂಕಿನಲ್ಲಿ ಆ, ನೊಂದಂತ ಜನರು ಆ, ಏನು ಅವ್ರಿಗೆ ಅನೇಕ ರೀತಿಯ ಸಮಸ್ಯೆಗಳಿರ್ತಾವು.
ಹ್ಮ್ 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 ಹ್ಮ್
ಆ, ಇವತ್ತು ಪೊಲೀಸ್ ಇಲಾಖೆ ಹೋಗಿರ್ತಾರೆ, ಕೋರ್ಟಲ್ಲಿ ನ್ಯಾಯ ಇರುತ್ತೆ, ಯಾವುದೇ ರೀತಿಯ ನ್ಯಾಯ ದೊರಕಲ್ಲ ಸರ್.
ಹ್ಮ್ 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 ಹ್ಮ್
ಇದು ಸಂವಿಧಾನದೊಳಗೆ ನಾಲ್ಕನೇ ಅಂಗ ಸರ್, ಮಾಧ್ಯಮ ಅಂಗ.
ಓಕೆ ಹೌದು.
ನಮ್ಮಂತ ವರದಿಗಾರರು ನಾವು ಆ ಒಂದು ಸಮಸ್ಯೆಗಳನ್ನ ಬೆಳಕಿಗೆ ತಂದಾಗ ಆ, ಸರಿ ಸುಮಾರು ಫಿಫ್ಟಿ ಪರ್ಸೆಂಟ್ ಆದ್ರೂ ಕಾರ್ಯ ಆಗ್ಬಹುದು ಸರ್.
ಹ್ಮ್ ಹ್ಮ್ ಹೌದು ಹೌದು.
ಆ, ಆ ಒಂದು ದೃಷ್ಟಿಯಲ್ಲಿ ಆ, ನಾವು ಕೂಡ ಒಂದು ಈ ಬದಾಮಿಯಲ್ಲಿ ಆ, ರೈಲ್ವೆ ಸ್ಟೇಷನ್ ರೋಡಿಗೆ ಈ ಒಂದು ಪತ್ರಿಕಾ ಭವನವನ್ನು ಕೂಡ ಮಾಡ್ಕೊಂಡಿದ್ದೇವೆ.
ಹ್ಮ್ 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 ಹ್ಮ್
ಆ, ನಂತರ ಹಿಂದುಗಡೆ ಆ, ನ್ಯೂಸ್ ಬಿ ಅಲರ್ಟ್ ಅಂತ ಒಂದು ಸ್ಟುಡಿಯೋ ಕೂಡ ಮಾಡ್ಕೊಂಡಿದ್ದೇವೆ ಸರ್.
ಹ್ಮ್ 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 ಹ್ಮ್
ಆ, ಯಾವುದೇ ರೀ ಮುಂದೆ ಒಂದು ಆ, ಪತ್ರಿಕಾಗೋಷ್ಠಿ ನಡೆಸ್ಕೊಂತೀವಿ. ಆ ಹಿಂದೆ ಇರ್ತಕ್ಕಂಥವ್ರು ಬಸವರಾಜ್ ಅಂತ ಹೇಳಿ ನಮ್ಮ ಸ್ನೇಹಿತರು, ಅವರು ಸ್ವಂತ ಒಂದು ಸ್ಟುಡಿಯೋವನ್ನು ಮಾಡ್ಕೊಂಡಿದ್ದಾರೆ.
ಹ್ಮ್ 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 ಹ್ಮ್
ಆ, ಇನ್ನು ಮೇಲೆ ಸರ್ ನಮ್ದು ಇದೆ ಜನಪರ ಧ್ವನಿ, ಜನರ ಸಮಸ್ಯೆ ಆರ್ಥಿಕ ಆಗಿರ್ಬೋದು, ಆ, ಪ- ಹೊರಗಿನ ಹೇಳಿಕೆ ಆಗಿರ್ಬೋದು, ಒಟ್ಟು ಏನೇ ಸಮಸ್ಯೆ ಆದ್ರೂ ಆ, ನಾವು ಅವ್ರನ್ನ ಬೆನ್ನೆಲುಬಾಗಿ ನಿಂತು ಅವ್ರ ಸಮಸ್ಯೆಯನ್ನ ಬಗೆಹರಿಸ್ತೀವಿ ಸರ್.
ಹ್ಮ್ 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 ಓಕೆ ಓಕೆ ನಾ ನಡ್ರಿ ಒಳಗೆ.
ಹಾ, ಈಗ ಬನ್ನಿ ಸರ್, ನಮ್ಮ ಸ್ಟುಡಿಯೋ ಕೂಡ ತೋರಿಸ್ತಾ ಇದ್ದೀವಿ.
ಈಗ ಮಾಡ್ರಿ ಅನ್ಸತ್ರಿ ಎಲ್ಲ.
ಹಾ, ಇವಾಗ ಸರ್ ಇನ್ನೂ ಸ್ವಲ್ಪ ಕೆಲಸ ಕೂಡ ಮಾಡ್ತಾ ಇದ್ದೇವೆ ಸರ್.
ಹ್ಮ್ ಕೆಲಸ ನಡ್ದಾಯ್ತು. ಹ್ಮ್ ಹ್ಮ್
ಹಾ, ಕೆಲಸ ಇದು ಬನ್ನಿ ಸರ್ ಈ ಕಡೆ ಒಳಗಡೆ.
ಹ್ಮ್ ಸ್ಟುಡಿಯೋ.
ಇದು ನಮ್ಮ ಸ್ಟುಡಿಯೋ ಸರ್.
ಹ್ಮ್ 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 ಹ್ಮ್
ಹಾ ಸರ್, ಸ್ಟುಡಿಯೋ ಒಂದು ಇದು ಸರ್. ಇಲ್ಲೇ ಎಲ್ಲ ಆ್ಯಂಕರಿಂಗ್ ಗಿಂಕರಿಂಗ್ ಇನ್ನೂ ಸ್ವಲ್ಪ ವರ್ಕ್ ಆಗಬೇಕಾಗಿದೆ ಸರ್, ವರ್ಕ್ ಮಾಡ್ತಾ ಇದ್ದೇವೆ.
ಹ್ಮ್ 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 ಹೌದು ಹೌದು.
ಹಾಂ ಸರ್,
ಹ್ಮ್
ಒಂದೇ ಸರ್, ಏನಿಲ್ಲ, ಜನರಿಗೂ ನಮ್ಮ ಮಾಧ್ಯಮದಿಂದ ಸರ್ ಆ, ಒಂದು ಜನರು ಬರೋದೇ ನಮ್ಮ ಹತ್ರ ಕಷ್ಟಗಳನ್ನ ಹೇಳಲಿಕ್ಕೆ, ಸಮಸ್ಯೆಗಳನ್ನ ಹೇಳ್ಕೊಳ್ಳಿಕ್ಕೆ.
ಹೌದು.
ಹಾ, ಮತ್ತೆ ಈಗ ನಾವು ವರದಿಗಾರರ ಆದವರು ಆ ಸಮಸ್ಯೆಗಳನ್ನ ಆ, ವಿಚಾರಣೆ ಮಾಡಿ ತಪ್ಪಿದೆಯಾ, ತಡೆ ಇದೆಯಾ, ಯಾವ ಅಧಿಕಾರಿಗಳ ಏನ ಸ್ಟಾಪ್ ಇಟ್ಟಿದ್ದಾರ, ಏನಾದರೂ ಏನ ಆ, ದುಡ್ಡಿನ ವ್ಯವಹಾರದೊಳಗೆ ಏನಾದರೂ ನಿಂತಿದ್ದಾರ, ಅದನ್ನು ಅವ್ರನ್ನೆಲ್ಲ ನಾವು ವಿಚಾರಣೆ ಮಾಡಿ ಆ ದೂರವಾಣಿ ಮೂಲಕ ಸಂಪರ್ಕ ಮಾಡೋದಾಗಲಿ, ಆ ನಂತರ ಕಚೇರಿಗೆ ಭೇಟಿ ನೀಡಿ ಆ ಸಮಸ್ಯೆನ ಬಗೆಹರಿಸೋದಾಗಲಿ, ಈ ರೀತಿ ನಾವು ಮಾಡ್ತಾ ಇದ್ದೇವೆ ಸರ್.
ಹ್ಮ್ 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 ಹ್ಮ್
ಆದರೆ ಮ- ವರದಿಗಾರರ ಮೇಲೆ ಈ ರೀತಿ ಎಲ್ಲ ಇರೋದೇ ಸರ್, ತಮಗೂ ಅದರ ಅನುಭವ ಇರುತ್ತೆ. ಯಾಕಂತಂದ್ರೆ ನಾವು ಬೆಳಕಿಗೆ ಬರಬೇಕಾದ್ರೆ ಈ ರೀತಿ ಎಲ್ಲ ಸಮಸ್ಯೆಗಳು ಇರೋದೇ ಸರ್.
ಹ್ಮ್ ಹ್ಮ್ ಇಲ್ಲ ಇಲ್ಲ, ಅಂದ್ರೆ ಗುರಿ ಮುಟ್ಲಿಕ್ಕೆ ನೇರವಾದ ದಾರಿ ಇಲ್ಲ.
ಹಾ ಸರ್, ಇಲ್ಲ ಇಲ್ಲ ಇಲ್ಲವೇ ಇಲ್ಲ ಸರ್.
ಇಲ್ಲ.
ನನಗೂ ಇವಾಗ ಗೊತ್ತಾಗಿರೋದು ಸರ್, ಇಷ್ಟು ದಿವಸ ನಾನು ಅದನ್ನ ಆ, ಆ, ತಿಳ್ಕೊಂಡಿದ್ದಿಲ್ಲ.
ಹಾ ಹೌದು.
ಬಟ್ ಇದನ್ನೆಲ್ಲ ನೋಡಾಕತ್ರೆ ಆ, ಇದು ಎಲ್ಲ ನಮಗೂ ಒಂದು ಏನ್ ಹೇಳಿದ್ರು ಸರ್ ಅವ್ರ ಅಧಿಕಾರಿಗಳು ಪ್ರೇರಣೆ ಅಂತಂದಿಲ್ಲ, ಇವ್ರು ಇಂಥವ್ರು ಇದ್ದಾಗಲೇ ನಾವು ಮುಂದೆ ಒಂದು ಸ್ಟೆಪ್ ಬೆಳೀಲಿಕ್ಕೆ, ಮುಂದೆ ಒಯ್ಯಲಿಕ್ಕೆ ಒಂದು ಮಾರ್ಗ ಆಗುತ್ತೆ ಸರ್.
ಹಾ ಹ್ಮ್ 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 ಹೌದು ಹೌದು ಹೌದು. ಹ್ಮ್ ಹ್ಮ್ ಅದೇ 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 ಸರ್, ಇನ್ನು ತಮ್ಮ ಸ್ಟುಡಿಯೋ ನೋಡಿ ತುಂಬಾ ಸಂತೋಷ ಆಯ್ತು ನಮ್ಗೆ.
ಹಾ ಸರ್,
ಆ, ಬದಾಮಿಯಲ್ಲಿ ಇಂಥ ಒಂದು ಸ್ಟುಡಿಯೋ ರಚನೆ ಮಾಡಿದ್ರಿ, ಅನೇಕ ಕೆಲಸಗಳನ್ನ ಮಾಡ್ತಾ ಇದ್ದೀರಿ.
ಹೌದು ಸರ್, ಮಾಡ್ತಾ ಇದ್ದೀವಿ ಸರ್.
ಹ್ಮ್ ಇನ್ನಷ್ಟು ಹೆಚ್ಚು.
ನಂತರ ನಮ್ಮ ನಮ್ಮ ಒಂದು ಟೀಮು ಸಹಿತ ಒಂದು ಹತ್ತರಿಂದ ಹನ್ನೆರಡು ಜನ ಇದೆ.
ಹಾಂ ಹಾಂ ಹಾಂ.
ಎಲ್ಲರೂ ಕೂಡ ಈ ಒಂದು ಸ್ಟುಡಿಯೋಕ್ಕಾಗಲಿ ಯಾವುದೇ ರೀತಿ ನಮ್ಮ ತಾಲೂಕಿನೊಳಗೆ ಸಮಸ್ಯೆಗಳಿರಲಿ, ಈ ಜನರು ತೊಂದರೆ ಆಗಿರಲಿ, ಅವರು ಸರ್ ಹಿಂಗೆ ಆಗ್ತಾ ಇದೆ, ನಾನು ಇಲ್ಲಿದ್ದೀನಿ, ಸ್ವಲ್ಪ ನೀವು ಹೋಗಿ ಸ್ವಲ್ಪ ಇದು ಮಾಡಿ, ನನಗೇನಾದರೂ ಬಗೆಹರಿಸೋ ರೀತಿ ಆದರೆ ನಾನು ಫೋನಲ್ಲೇ ಬಗೆಹರಿಸ್ತೀನಿ, ಇಲ್ಲಾಂದರೆ ನೀವು ಅಲ್ಲಿ ಸಿಚುವೇಶನ್ ನೋಡಿಕೊಂಡು ಅದನ್ನ ಮುಂದೆ ಪ್ರೊಸೀಜರ್ ಮಾಡಿ ಅಂತ ಈ ರೀತಿ ನಿಂತಿದ್ದು.
ಹ್ಮ್ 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 ಹ್ಮ್
ಇವಾಗ ಒಂದು ವರ್ಷ ಮೇಲೆ ಆಯ್ತು ಸರ್. ಇವಾಗ ಇವಾಗ ಆಗಿರೋದು ಪತ್ರಿಕಾ ಭವನ ಆಯಿತು, ಸ್ವಲ್ಪ ಬೆಳಕಿಗೆ ಬಂದಿರೋದು.
ಹ್ಮ್. ಓಹೋ. ಹ್ಮ್ ಹ್ಮ್ ಹ್ಮ್
ನಾವು ಒಂದು ಟೀಮ್ ಸಮೇತ ಹೋಗ್ತೀವಿ.
ಹ್ಮ್
ಆ ಬದಾಮಿ ತಾಲೂಕಿನೊಳಗೆ ಯಾರೇ ಇರಲಿ ಸರ್, ಅವರ ಸಮಸ್ಯೆನ ನಮ್ಮ ಗಮನಕ್ಕೆ ತಂದರೆ ನಮ್ಮ ಲಾ ನಮ್ಮ ಕೈಲಾದ ಪ್ರಯತ್ನ ಕೂಡ ಮಾಡಿ ನಾವು ಅವ್ರಿಗೆ ಬಗೆಹರಿಸೋಕಂತ ಸರ್.
ಹ್ಮ್ ಹ್ಮ್ ಹ್ಮ್
ಇವನ್ನ ಸಮಸ್ಯೆ ಬಗ್ಗೆ ಕೇಳಿದರೆ ಬಹಳ ಮಾಡಿದ್ದೇವೆ ಸರ್.
ಹ್ಮ್ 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 ಹ್ಮ್
ಇನ್ನೇನು ಸರ್, ಹಲಕುರ್ಕಿಯಲ್ಲಿ ವಿಮಾನ ನಿಲ್ದಾಣದಾಗಿರ್ಬೋದು, ಬಿ ಎನ್ ನಂದಿಕೇಶ್ವರ ಮಾರ್ಗವಾಗಿ ಹೋಗ್ಬೇಕು, ಬಿ ಎನ್ ಜಾಲದಲ್ಲಿ ಒಂದು ಬಾರ್ ಅಂಗಡಿಯ ಕುರಿತು ಮಹಿಳೆಯವರು ಕೂಡ ಹೋರಾಟ ಮಾಡಿದ್ರು ಸರ್.
ಹ್ಮ್. ಹೌದು ಹೌದು ಹೌದು. ಹ್ಮ್ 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 ಹ್ಮ್.
ಅವ್ರಿಗೆಲ್ಲ ನಾವು ಸಪೋರ್ಟ್ ಮಾಡಿ ವರದಿಯನ್ನು ಮಾಡಿದ್ದೇವೆ.
ಹೌದು.
ನಂತರ ಇಲ್ಲಿ ಕ್ಯಾರದಲ್ಲಿ ಒಬ್ಬರು ಹೊಲದ ವಿಚಾರವಾಗಿ ಸರ್, ಏನೋ ಅವರು ಹಿರಿಯ ಮುಚ್ಚುಗೌಡರು ಪ್ರಾಪರ್ ಸರ್, ಹುಬ್ಬಳ್ಳಿ ಒಳಗೆ ಅವರು ಪೊಲೀಸ್ ಇಲಾಖೆ ಪಿ ಎಸ್ I ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರಂತೆ.
ಹ್ಮ್ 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 ಹ್ಮ್.
ಅದೇನೋ ಸಮಸ್ಯೆ ಇತ್ತು, ನಾವು ಅದ್ರ ಸರ್ ಪ್ರತಿಯೊಂದನ್ನು ನಾವು ಅಪ್ಡೇಟನ್ನು ಕೊಡ್ತಾ ಇದ್ದೇವೆ.
ಓಕೆ.
ಜನರು ಇದನ್ನು ಉಪಯೋಗ ತಗೋಬೇಕು.
ಹ್ಮ್ ಹ್ಮ್ ಹ್ಮ್.
ಈಗ ತಮಗೂ ಕೂಡ, ಈಗ ನೀವು ಎಲ್ಲ ಮಾಧ್ಯಮದವರು ಒಂದೇ, ನೀವು ಮಾಧ್ಯಮದವರು, ನಾವು ಮಾಧ್ಯಮ, ಇದರಲ್ಲಿ ಮಾಧ್ಯಮದವರು ಅಂದಮೇಲೆ ಆ ಸಣ್ಣವನು ದೊಡ್ಡವನು ಅವ ಪತ್ರಿಕೆ ಇದೆಲ್ಲ ಹೊಟ್ಟೆ ಇರಬಾರ್ದು ಸರ್.
ಓಕೆ. ಹ್ಮ್ ಹ್ಮ್ ಹ್ಮ್. ಏ ಹ್ಮ್ ಹ್ಮ್. ಇಲ್ಲ ಇಲ್ಲ, ಒಬ್ ಒಬ್ಬರ ಮೇಲೆ ಒಬ್ಬರು ಡಿಪೆಂಡ್ ಆಗಿರುವಂಥದ್ದು.
ಹಾಂ ಸರ್, ಆಲ್ಮೋಸ್ಟ್ ಹಾಂ ಸರ್.
ಹೌದು ಹೌದು. ಹ್ಮ್. ಸರ್, ಈಗ ನಾ- ತಮ್ಮ ವರದಿಗಳು ನಾವು ನೋಡ್ತಾ ಬಂದಿದ್ವಿ, ಕೇಳ್ತಾ ಬಂದಿದ್ವಿ ಸರ್. ಈಗ ತಮ್ಮ ಮನೆಯಲ್ಲಿ ಯಾವ ತರ ಅಭಿಪ್ರಾಯ ಇದೆ ಅಂತ, ಈ ಕೇಸ್ ಆದಾಗ ಯಾವ ತರ ರಿಯಾಕ್ಷನ್ ಇತ್ತು?
ಸರ್ ಹೇಳ್ಬೇಕಂದ್ರೆ ನಾನು ಬಾದಾಮಿಯಲ್ಲೇ ಮನೆ ಮಾಡಿರೋದು, ಉದ್ಯೋಗ ಇಲ್ಲ ಅಂದಿಂದ ನಾನು ಬಾದಾಮಿಯಲ್ಲಿ ಮನೆ ಮಾಡಿರೋದು.
ಹ್ಮ್ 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 ಹ್ಮ್
ನಮ್ಮ ತಂದೆಯವರು ಅದನ್ನು ನೋಡಿದ್ರು ಸರ್, ವಿಚಾರ ಕೇಳ್ಕೊಂಡ್ರು, ಹಿಂಗಾಗಿದೆ ಅಂದರು.
ಹ್ಮ್ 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 ಹ್ಮ್
ಅವರು ಬಂದರು, ಬಂದಾದ್ಮೇಲೆ ಏನಿದು ಹಿಂಗ್ಯಾಕೆ ಯಾಕೆ ಮಾಡಿದೆಪ್ಪ, ಏನು ಯಾಕಂತ ಕೇಳಿದರು.
ಹ್ಮ್ ಹ್ಮ್.
ಅವ್ರಿಗೆ ಗೊತ್ತಾಗಲಿಲ್ಲ. ಹಿಂಗಾಯ್ತಪ್ಪ, ನಮಗೆ ಹಿಂಗೆ ಮಾಹಿತಿ ಬಂತು, ನಾನು ಹಿಂಗೆ ಹೋದೆ.
ತಂದೆ ಎಜುಕೇಟೆಡಾ?
ಇಲ್ಲ ಸರ್, ರೈತರು ಸರ್, ಅನ್ಎಜುಕೇಟೆಡ್.
ಹ್ಮ್. ರೈತರು ರೈತರು.
ಹಾಂ ಸರ್, ಅವ್ರಿಗೆ ಏನು ಗೊತ್ತ ಗೊತ್ತಿಲ್ಲ ಸರ್.
ಹಾಂ, ಓಕೆ ಓಕೆ. ಹ್ಮ್ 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 ಹ್ಮ್.
ಅವರು ಕೇಳಿದಾದ್ಮೇಲೆ ಒಂದಿಷ್ಟು ಮಂದಿ ಅವರು ಮತ್ತು ಆತ್ಮೀಯರ ಜೊತೆ ಚರ್ಚೆ ಮಾಡ್ಕೊಂಡ್ರು ಸರ್, ನನ್ನ ಮಗ ಹೀಗೆ ಮಾಡಿದ್ದಾನೆ, ಇದು ಹೆಂಗೆ ಸರಿನಾ ತಪ್ಪ, ಅದೆಲ್ಲ ವಿಡಿಯೋ ವಿಡಿಯೋ ತೋರಿಸಿದ್ದಾರೆ.
ಹ್ಮ್. ಹೌದು ಹೌದು. ಹ್ಮ್ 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 ಹ್ಮ್
ಅವ್ರು ಏನು ಮಾಡಿದ್ದಾರೆ, ತಪ್ಪ ಸರಿನೇ ಇದೆ, ಅವ್ರದ್ದೇನು ತಪ್ಪಿಲ್ಲ ಇದರಲ್ಲಿ ಅಂತೇಳಿ ಹೇಳಿದಾದ್ಮೇಲೆ ಅವರು ಕೂಡ ಆಯ್ತಪ್ಪ ಇದು ಏನಾಗುತ್ತೆ ನೋಡು, ಆಗಲಿ ನೋಡೋಣ, ನಿಂದೇನು ತಪ್ಪಿಲ್ಲ ಅಂತೇಳಿ ಎಲ್ಲರೂ ಹೇಳ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಇಡೀ ನಮ್ಮ ಬದಾಮಿ ತಾಲೂಕು, ನಮ್ಮ ಹಳ್ಳಿ ಹಳ್ಳಿ ಪ್ರತಿಯೊಬ್ಬರು ಕೂಡ ಹೋಗ್ತಾ ಇದ್ದಾರೆ, ಏ ಅವ್ರು ಮಾಡಿದ್ದು ಸರಿಯಾಗೇ ಇದೆ, ಏನೂ ತಪ್ಪಿಲ್ಲ.
ಹ್ಮ್ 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 ಹ್ಮ್.
ನಾನು ನಮ್ಮ ಕುಟುಂಬ ಸಹಿತ ನನಗೆ ಸಪೋರ್ಟ್ ಕೊಟ್ಟರು ಸರ್. ನಮ್ಮ ತಂದೆ ತಾಯಿ, ನಮ್ಮ ತಮ್ಮ ಎಲ್ಲರೂ ಸಪೋರ್ಟ್ ಕೊಟ್ಟರು.
ಹೌದು ಹೌದು. ಹ್ಮ್ ಹ್ಮ್
ತಾಲೂಕಿನ ಸಂಘಟನೆಯವರು ಸಪೋರ್ಟ್ ಕೊಟ್ಟರು.
ಹ್ಮ್
ನಮ್ಮ ಏನು ಕಾನಿಪ ಧ್ವನಿಯ ಸಂಘಟನೆಯ ಪ್ರತಿಯೊಬ್ಬರು ವರದಿಗಾರರು ಒಳ್ಳೆ ಟೀಮಾಗಿ ಅವರು ಬಂದು ಕೂಡ ನಿಂತು ನನಗೆ ಬೆನ್ನೆಲುಬಾಗಿ ಒಳ್ಳೆ ರೀತಿ ಸಪೋರ್ಟ್ ಕೊಟ್ಟರು ಸರ್.
ಹ್ಮ್ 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 ಹ್ಮ್. ಓಕೆ.
ಸರ್ ಇದರಲ್ಲಿ ಸಪೋರ್ಟ್ ಕೊಡಲಿಕ್ಕೆ ತಪ್ಪಿಲ್ಲ ಅಂತ ಕೊಟ್ಟಿರೋದು.
ತಪ್ಪಿಲ್ಲ ತಪ್ಪಿಲ್ಲ, ಹೌದು.
ಹಾಂ ಅದೇ ತಪ್ಪಿದ್ರೆ ಇಷ್ಟು ನಾವು ಇಲ್ಲಿ ಮಟ್ಟ ಬರ್ತಿದ್ದಿಲ್ಲ, ಅದು ಏನಾಗ್ತಿತ್ತೋ, ಎಲ್ಲಿ ಹೋಗ್ತಿದ್ವೋ, ಏನ್ ನಡೀತಿತ್ತೋ ಅದು ಗೊತ್ತಿಲ್ಲ ಸರ್.
ಹ್ಮ್ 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 ನಿಮ್ ತಪ್ಪಿದ್ರೆ ನಾವು ಇಲ್ಲಿ ಹುಡ್ಕೊಂಡು ನಿಮ್ ಬರ್ತಿದ್ದಿಲ್ಲ.
ಮತ್ತೆ ನಿಜ ಸರ್, ನಿಜ.
ಓಕೆ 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 ಸರ್, ಇನ್ನು ಹೇಗಿರಲಿದೆ ಇನ್ನು ಮುಂದಿನ ತಮ್ಮ ಒಂದು ಕಾರ್ಯವೈಖರಿ ಅಂತ? ಎಲ್ಲಿ ಎಲ್ಲೋ ಒಂದು ಕಡೆ ಇನ್ವೆಸ್ಟಿಗೇಟಿವ್ ಜರ್ನಲಿಸಂ ಬಗ್ಗೆ ತಾವು ಕೇಳಿದಿರಿ, ತನಿಖಾ ವರದಿಗಾರಿಕೆ ಅಂತ ಹೇಳಿ. ಈಗ ತಾವು ಮಾಡ್ತಾ ಇರೋದು ಒಂದು ತನಿಖಾ ವರದಿಗಾರಿಕೆಯ ಒಂದು ಭಾಗವೇ.
ಹೌದು ಸರ್, ಹೌದು.
ಸರ್, ಏನು ಹೇಳ್ತೀರಿ ಅಂತ ತನಿಖಾ ವರದಿಗಾರಿಕೆ ಬಗ್ಗೆ ನಿಮಗಿರುವಂತಹ ಅನಿಸಿಕೆಗಳೇನು ಅಂತ?
ಏನೇ ಸರ್ ಇದು ಸರ್ ಹೇಳ್ಬೇಕಪ್ಪ ಅಂತಂದ್ರೆ, ಆ ಮಾಧ್ಯಮದ ಏನು ವರದಿಗಾರರು ಅಂದ ಮೇಲೆ ಎಲ್ಲ ರೀತಿಯ ಸಮಸ್ಯೆ ಬರುತ್ತೆ ಸರ್.
ಹ್ಞೂ ಓಕೆ.
ಆರ್ಥಿಕವಾಗಿ ಬರುತ್ತೆ, ಸಾಮಾಜಿಕವಾಗಿ ಬರುತ್ತೆ, ಈ ಥರ ಇವೆಲ್ಲ ಅಧಿಕಾರಿಗಳು ಈ ಥರ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಬಟ್ ಸರ್ ಹೇಳ್ಬೇಕಂದ್ರೆ ಎಲ್ಲರೂ ಅದೇ ರೀತಿ ಇರಲ್ಲ, ಐದು ಬರಲು ಸಮಾನ ಇರಲ್ಲ.
ಓಕೆ.
ಒಬ್ಬರು ವರದಿ ಮಾಡ್ತಾ ಇರ್ತಾರೆ, ಏನು ಬಿಡಪ್ಪ ಇದ್ರೇನು ಮಾಡೋದಂತನೂ ಇರ್ತಾರೆ.
ಹ್ಞೂ ಹ್ಞೂ
ನಾವು ಮಾಡ್ತಾ ಇರೋದು ಸರಿನೇ ಇದೆ, ನಾವ್ಯಾಕೆ ಇದನ್ನ ಮಾಡಬೇಕು ಅನ್ನೋ ತಾನೇ ಇರುತ್ತೆ.
ಹ್ಞೂ ಹೌದು ಹೌದು ಹೌದು.
ಈಗೇನಿಲ್ಲ ಸರ್, ನಾನು ವರದಿ ಮಾಡ್ತೀನಿ, ಏನೇ ಸಮಸ್ಯೆ ಬಂದರೂ ನಾನು ನಿಭಾಯಿಸ್ತೀನಿ ಸರ್.
ಹ್ಞೂ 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 ಅದು ಅದು ಬೇಕ್ರಿ.
ನಾನು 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 ಇನ್ಮೇಲೆ ರೆಡಿ ಸರ್.
ಹ್ಞೂ ರೆಡಿ ರೆಡಿ ಹೌದು.
ಇಷ್ಟು ದಿವಸ ನಾನು ಇರಲಿ ಏನೋ ಒಂದು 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 ರೀತಿ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ
ಬಟ್ ಈ ಒಂದು ಘಟನೆ ನಡೆದಾದ್ಮೇಲೆ ನನಗೂ ಕೂಡ ಒಂದು ತಲೆಗೆ ಶಾಕ್ ಆಯಿತು ಸರ್.
ಅದೇ ಅದೇ.
ಏನಪ್ಪ ಇದು ಈ ರೀತಿ ಆಯ್ತಲ್ಲ, ನಂದು ಸರ್ ಕುಟುಂಬ ಇದೆ, ನನಗೂ ಹೆಂಡತಿ ಇಬ್ಬರು ಮಕ್ಕಳು ಇದ್ದಾರೆ, ನಾನು ಒಬ್ಬನೇ ದುಡಿಯೋದು ಸರ್, ಒಬ್ಬನೇ ದುಡಿಯೋದು, ಮೂರು ಉದ್ಯೋಗ ಉದ್ಯೋಗ ಸಹಿತ ಮಾಡ್ತಿದ್ದೆ ನಾನು.
ಹ್ಞೂ ಹಾಂ ಹಾಂ ಹೌದು ಹೌದು ಹೌದು.
ಅದು ಬಾದಾಮಿ ತಾಲೂಕಿನೊಳಗೆ ಮೆಕ್ಯಾನಿಕಲ್ಲು, ಫಿಲ್ಟರ್ ವಾಟ್ರ್, ನಂತರ ಇದು ವರದಿ ಕಾರ್ಡ್ ಮಾಡ್ತಾಯಿದ್ದೆ.
ಹ್ಞೂ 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 ಹ್ಞೂ
ಎಷ್ಟೋ ಜನ ಅಂತಿದ್ದಾರೆ ಸರ್, ಏನು ಮಾಡ್ತೀನಿ ನೀನು, ಯಾವ್ದ್ಯಾವ್ದು ಮಾಡ್ತೀಯಪ್ಪ ಸರ್. ಹೊಟ್ಟೆಪಾಡು ಸರ್, ಮಾಡಲೇಬೇಕಲ್ಲ, ಮಾಡಲಿಕ್ಕೆ ನಡೆಯಲ್ಲ ಸರ್. ಸಿಟಿ ಜೀವನ ತಮಗೂ ಗೊತ್ತು ಸರ್.
ಹೌದು ಹೌದು.
ಆ ಸಿಟಿ ಇದರಲ್ಲಿ ನಾವು ಐದರಿಂದ ಹತ್ತು ಕೆಲಸ ಮಾಡಿದ್ರು ಅದು ಕಡಿಮೆನೇ ಕಡಿಮೆನೇ.
ಹ್ಞೂ ಹ್ಞೂ ಹೌದು ಹೌದು.
ನಾನು ಈ ಒಂದು ವರದಿ ಕಾ ಇದ್ರೊಳಗೆ ಸರ್ ನಾನು ಮಾಡ್ತೀನಿ ಸರ್, ನಿಲ್ಲಲ್ಲ.
ಹ್ಞೂ ಹ್ಞೂ ಹ್ಞೂ
ಇದು ನಾನು ಏನೇ ಸಮಸ್ಯೆ ಬಂದರೂ ಇನ್ನೂ ಮುನ್ನುಗ್ಗಿ ಹೋಗುವಂಥ ಒಂದು ಛಲ ಸರ್ ನಂದು.
ಹ್ಞೂ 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 ಹ್ಞೂ
ಇನ್ನು ಹೋಗಲೇಬೇಕು. ಇನ್ನು ನಮ್ಮದು ಸರ್ ಗಾಡಿ ರೆಡಿಯಾಗಿ ನಿಂತಿದೆ, ನನ್ನ ಗಾಡಿ ಒನ್ ಚಲೋ ಆಯ್ತಂದ್ರೆ ಮುಗೀತು, ಸ್ಟಾರ್ಟ್ ಹೋಗೋದೇ.
ಹ್ಞೂ ಹೋಗೋದೇ ಹೋಗೋದು.
ಇಷ್ಟು ದಿವಸ ಬಟ್ ಗಾಡಿ ಚಲೋ ಇತ್ತು, ಅಷ್ಟೇ ವೇಟಿಂಗ್ ಇತ್ತು, ಬಟನ್ ಆಗಿದ್ದಿಲ್ಲ ಸರ್, ಸೆಲ್ಫ್ ಸ್ಟಾರ್ಟ್ ಆಗಿದ್ದಿಲ್ಲ, ಇವಾಗ ಸ್ಟಾರ್ಟ್ ಆಗಿಬಿಟ್ಟಿದೆ.
ಹಾಂ ಹಾಂ ಸ್ಟಾ ಸ್ಟಾರ್ಟರ್ ಒತ್ತಿದ್ದಿಲ್ಲ ಯಾರು, ಈಗ ಸ್ಟಾರ್ಟರ್ ಒತ್ತಬೇಡಿ, ಒತ್ತಿದ್ದಾರೆ ಈಗ. ಹಾಂ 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 ಹಾಂ
ಇನ್ನು ಒಂದು ನಮ್ಮದು ಹೋಗೋದೆ ಸರ್ ವರದಿಯಲ್ಲಿ.
ಓಕೆ ಓಕೆ.
ಎಂಥ ಸಮಸ್ಯೆ ಸರ್, ಇದನ್ನ ಸಮಸ್ಯೆ ಅನ್ಕೊಂಡ್ರೆ ದೊಡ್ಡ ವಿಷಯನೇ ಇಲ್ಲ.
ಹೌದು.
ಆದರೂ ಕೂಡ ಎಲ್ಲರೂ ಹೇಳ್ತಾರೆ ಎಲ್ಲ ಸಮಸ್ಯೆ ಬರೋದಪ್ಪ ಕಾಮನ್ನು, ಹಂಗೆ ಹೀಗೆ ಎಲ್ಲ ರೀತಿ ಸರ್. ಇನ್ನೊಂದು ಹೇಳ್ಬೇಕಂದ್ರೆ ಎಲ್ಲ ರೀತಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ನಾವು ಆತ್ಮೀಯರು ನಾವು ಕೆಲಸ ಮಾಡ್ತಾ ಇರ್ತೀವಿ, ಏ ನಿನಗೆ ಯಾಕೆ ಬೇಕಪ್ಪ ಆ ರೀತಿಯೂ ಹೇಳ್ತಾರೆ.
ಹ್ಞೂ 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 ಹೌದು ಹೌದು.
ಮತ್ತೊಬ್ಬರು ಏ ಭಾರಿ ಮಾಡಿದೆಪ್ಪ ನೀನು, ಏನು ಈ ಈ ಥರ ಇದೆಯಾ ನೀನು, ಈ ಥರ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಕೆಲಸ ಅಂದಮೇಲೆ ಸರ್ ಈಗ ಒಂದು ಯಾವುದೋ ಒಂದು ಕೆಲಸ ಇದೆ, ಅದು ಸರಿಯಾಗಿತ್ತಂದ್ರೆ ಸರಿ ಅನ್ನೋನು ಇರ್ತಾನೆ.
ಹ್ಞೂ ಹ್ಞೂ
ಒಬ್ಬರು ಏ ಇದೇನು ಈ ಕೆಲಸ ಅಂತ ಹೇಳೋರು ಇರ್ತಾರೆ.
ಹೌದೌದು ಹೌದು ಹೌದು ಸಹಜ ಸಹಜ.
ಹಾಂ, ಎಲ್ಲ ರೀತಿಯೇ ಬರೋದೆ. ಹಾಂ, ಬಂದ ಸಮಸ್ಯೆಗಳನ್ನ ಎದುರಿಸ್ಕೊಂಡು ನಮ್ಮ ಈ ಒಂದು ಕಾರ್ಯ ಮಾತ್ರ ನಾನು ಮುಂದೆ ನುಗ್ಗೋದೆ ಸರ್.
ಓಕೆ okay ಹ್ಞೂ ಓಕೆ ಓಕೆ ಸರ್, ಇನ್ನು ಕೊನೆಯದಾಗಿ ತಮ್ಮ ತಮಗೆ ಒಂದು ಅಭಿನಂದನೆ ಹೇಳಬೇಕು. ಯಾಕಂತಂದರೆ ಇನ್ನು ಇನ್ನೂ ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಗಳಲ್ಲಿ ತಾವು ತೊಡಗಿಕೊಳ್ಳಿ, ಇನ್ನು ಪತ್ರಿಕೋದ್ಯಮ ಇನ್ನಷ್ಟು ಅಭ್ಯುದಯವಾಗಿ ಬದಾಮಿ ಕ್ಷೇತ್ರದಲ್ಲಿ ಅದು ಬೆಳೆಯಲಿ ಅಂತ ಹೇಳಿ ನಮ್ಮ ಕೆ ಟಿ ಟಿ ವಿ ಕನ್ನಡದಿಂದ ಹಾರೈಸ್ತಾ ಇದ್ದೀವಿ.
ಏ ಹೌದು, ಹಾಂ ಸರ್, ಹೌದು.
ನಮಸ್ಕಾರ sir.
ಏ ತುಂಬ ತುಂಬ ಧನ್ಯವಾದಗಳು sir.
Okay okay thank you very much.
Yeah.